ಚೇಳೂರು ತಾಲೂಕಿನ ಕೃಷಿ ಕಾರ್ಮಿಕರ ಲೇಬರ್ ಆಫೀಸ್ನ ಉದ್ಘಾಟನೆಗೆ ಸಂಬಂಧಿಸಿದ ಕಾರ್ಯಕ್ರಮವನ್ನು ಉಲ್ಲೇಖಿಸಿದ್ದಾರೆ. ಆಶಾ ಸಾದಿಕ್ ಮತ್ತು ಬಾಬಾಜಾನ್ ಮಂಜುನಾಥ್ ಅವರು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಆಫೀಸ್ ಪ್ರಾರಂಭಿಸಿದರು. Bureau report, Rashtra Dhwani news Kannada. ವರದಿಗಾರರು ಎನ್. ನಾಗರಾಜ್, ಚೇಳೂರು.
ಅವ್ರಿಗೆ ಅನಂತ ಅನಂತವಾದ ಧನ್ಯವಾದಗಳು. ಅವರ ಒಂದು ಸಂವಿಧಾನದ ಅಡಿಯಲ್ಲೇ ಪ್ರತಿಯೊಂದು ಕಾನೂನು ಕಟ್ಟಲೆ ಎಲ್ಲ ಕೂಡ ರಚನೆ ಆಗಿರುವಂಥದ್ದು. ನಾನು ಈ ಮೂಲಕ ನಿಮ್ಮಲ್ಲಿ ಹೇಳುವಂಥದ್ದು ಏನು ಅಂತಂದರೆ, ಹ್ಯೂಮನ್ ರೈಟ್ಸಲ್ಲಿ ತಾವು ಒಂದು ಸದಸ್ಯತ್ವ ತಗೊಂಡ್ರೆ ನಿಮ್ಮದೇ ಆದಂತಹ ಒಂದು ಸಮಸ್ಯೆಗೆ ಇವತ್ತಲ್ಲ ನಾಳೆ ಒಂದ್ಸಲ ಅದರದ್ದೇ ಗೌರವ ಚೇಂಜ್ ಇರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕಿಸಿದರೆ ಮೀಟಿಂಗ್ ಆದಮೇಲೆ ನಾವು ಅದ್ರ ಬಗ್ಗೆ ಹೇಳ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.